ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಏನು ರೆಡ್ಜಿಲ್ ಇಂಡಿಯಾ ಅನ್ನೋ ಒಂದು ಕಂಪ್ನಿನಲ್ಲಿ ಜೇನನ್ನ ರಕ್ಷಣೆ ಮಾಡೋಕ್ಕೆ ಅಂತ ಬಂದಿದ್ದೀವಿ. ನೀವು ನೋಡ್ಬೋದು, ಇದು ಮುರುಗನ್ ಅವರ ಕ್ರೇನು. ಯಾಕೆ ಅಂತ ಅಂದರೆ ಸುಮಾರು 100 ಅಡಿಗಳು ಹೆಚ್ಚು ದೂರದಲ್ಲಿ ಇರುವಂಥ ಒಂದನ್ನು ಆ ಜೇನನ್ನು ರಕ್ಷಣೆ ಮಾಡೋಕ್ಕೆ ಅಂತ ಹೇಳಿ ನಾವು ಇವತ್ತು ಒಂದು ವಿಶೇಷವಾದ ಆಪರೇಷನ್ ಮಾಡ್ತಾ ಇದ್ವಿ. ಕಳೆದ ವರ್ಷನೂ ಕೂಡ ನಾವು ಆಪರೇಷನ್ ಮಾಡಿದ್ವಿ. ಆದರೆ ಒಂದು ವರ್ಷದ ನಂತರ ಆ ಜೇನು ಮರಳಿ ತನ್ನ ಆ ಮಾಮೂಲಿ ಸ್ಥಾನಕ್ಕೆ ಬಂದಿದೆ. ನಾವು ಅದನ್ನು ಈ ಬಾರಿ ಸುರಕ್ಷಿತವಾಗಿ ಜೇನಿಗೂ ತೊಂದರೆ ಆಗಬಾರ್ದು, ಇಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗೂ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿ ಮೇಲೆ ಅದನ್ನು ಆಪ್ರೇಷನ್ ಮಾಡ್ತಾ ಇದ್ದೀವಿ. ಇದು ಆಪ್ರೇಷನ್ ಖರ್ಚು ವೆಚ್ಚ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಯಾಕೆ ಅಂತ ಅಂದರೆ 1,000 2,000 ಖರ್ಚಾಗತ್ತೆ ಅಂದರೆ ಬೇಡ ಕೊಂದು ಬಿಡೋಣ ಅನ್ನೋ ಮನಸ್ಥಿತಿ ಇರೋರು. ಆದರೆ ಸಾವಿರಾರು ರೂಪಾಯಿನ ಖರ್ಚು ಮಾಡಿ ಇವತ್ತು ಕಂಪ್ನಿಯವರು ಇದನ್ನು ತೆಗೆಸ್ತಾ ಇದ್ದಾರೆ. ಆಪರೇಷನ್ ಹೇಗಿರುತ್ತೆ ನೋಡೋಣ ಬನ್ನಿ. ಇದು ಆ ಜೇನನ್ನ ತುಂಬಿಕೊಂಡು ಬರೋದಕ್ಕೆ ಅಂತ ನಾನು ತಗೊಂಡು ಹೋಗ್ತಾ ಇರೋದು ಒಂದು ಚೀಲ. ಅದೇ ರೀತಿ ನಮ್ಮ ರಕ್ಷಣೆಗೆ ಅಂತ ಹೇಳಿ ನಾವು ಎಲ್ಲ ಕೂಡ ಏನು ಸೇಫ್ಟಿ ಪ್ರತಿಯೊಂದನ್ನು ಕೂಡ ತಗೊಂಬಂದಿದ್ದೀವಿ. ಯಾಕೆ ಅಂತ ಅಂದರೆ ಸುರಕ್ಷತೆ ಇಲ್ಲದೆ ಇರುವಂಥ ಯಾವ ಕೆಲಸವನ್ನು ಮಾಡಬಾರ್ದು ಅನ್ನೋದು. ಹಾಗಾಗಿ ನಾನು ಯಾವ ರೀತಿ ಆಪ್ರೇಷನ್ ಮಾಡ್ತೀನಿ ಅಂತ ನೀವು ನೋಡ್ಬೋದು. ಸ್ನೇಹಿತರೆ ನೋಡಿ, ಈಗ ನಾನು ಜೇನು ತೆಗಿಯೋದಕ್ಕೆ ರೆಡಿಯಾಗಿದ್ದೀನಿ. ನೋಡಿ, ಜೇನು ತುಂಬ್ಕೊಂಬರೋದಕ್ಕೆ ಆ ಹುಳುಗಳನ್ನ ಸುರಕ್ಷಿತವಾಗಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ರೀತಿ ತರೋದಕ್ಕೆ ಅಂತ ಹೇಳಿ ಚೀಲ ರೆಡಿಯಾಗಿದೆ. ನನ್ನನ್ನು ಸುರಕ್ಷಿತವಾಗಿ ಕರ್ಕೊಂಡೋಗಿ ಕರ್ಕೊಬರೋಕ್ಕೆ ನಮ್ಮ ಮುರುಗನ್ ಕ್ರೈನ್ ಮಾಲೀಕರು ಕೂಡ ರೆಡಿ ಇದ್ದಾರೆ. ಈಗ ನಾವು ಮೇಲ್ಭಾಗ ಹೋಗ್ತೀವಿ.
ಆಯಿತು, ಬನ್ನಿ, ತೊಟ್ಲಲ್ಲಿ ಕೂತ್ಕೊಳ್ಳಿ, ತೊಟ್ಲಲ್ಲಿ ಹತ್ಕೊಳ್ಳಿ.
ಹುಡ್ಕಂಗಿದೆ ಅಂತ ಹೇಳಿ ಈ ಪ್ರಪಂಚ ಜೇನು ಬದುಕಿರೋ ತನಕ ಮಾತ್ರ ಬದುಕಿರುತ್ತೆ. ಜೇನು ಯಾವತ್ತೂ ಈ ನಾಶ ಆಗುತ್ತೋ ಆ ದಿನ ಪ್ರಪಂಚ ನಾಶ ಆಗುತ್ತೆ ಅಂತ ಹೇಳಿ ಕೆಲವು ವಿಜ್ಞಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತ ಅಂದರೆ ಮನುಷ್ಯನಿಗೆ ಬೇಕಾದಂಥ ಆಹಾರವನ್ನು ಉತ್ಪಾದನೆ ಮಾಡುವಂಥ ಕೆಲಸವನ್ನು ಏನು ಮಾಡುತ್ತೆ ಒಂದು ವ್ಯವಸ್ಥೆ, ಆ ವ್ಯವಸ್ಥೆಗೆ ಪರಾಗಸ್ಪರ್ಶವನ್ನು ಮಾಡಿಕೊಡುವಂಥ ಒಂದು ಬಹು ಮುಖ್ಯವಾದ ಒಂದು ಕೀಟ ಅಂತ ಅಂದರೆ ಅದು ಜೇನು. ಆ ಜೇನು ನನ್ನ ಅನ್ನವನ್ನು ಉತ್ಪಾದನೆ ಮಾಡ್ತಾ ಇದೆ ಅಂದರೆ ನಾನು ಅದನ್ನು ಕೊಲ್ಲಬಾರ್ದು. ಆ ಉದ್ದೇಶದಿಂದ ನಾವು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಕಂಪ್ನಿಯವರು ಅದಕ್ಕೆ ಸಹಕಾರ ಕೊಡೋ ರೀತಿ ಅವರು ಕೂಡ ಒಂದು ವ್ಯವಸ್ಥೆಯಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಈ ಆಪರೇಷನ್ನಿಂದ ಅಲ್ಲಿ ಏನಿತ್ತು ಜೇನುಹುಳುಗಳು ಅದನ್ನು ಸಂಪೂರ್ಣವಾಗಿ ನಾವು ಕ್ಲಿಯರ್ ಮಾಡಿದ್ದೀವಿ. ಒಂದು ಜೇನುಹುಳನು ಕೂಡ ಮೃತರಾಗಿಲ್ಲ, ಅಂದರೆ ಸಾವು ಸತ್ತಿಲ್ಲ, ಎಲ್ಲ ಕೂಡ ಸೇಫಾಗಿ ಅದನ್ನು ತಗೊಂಬಂದು ಅಷ್ಟು ಜೇನುಹುಳುಗಳು ಕೂಡ ಈ ಬ್ಯಾಗ್ನಲ್ಲಿದ್ದಾವೆ. ಇದನ್ನ ಯಾವ ರೀತಿ ಬಿಡ್ತೀವಿ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ರಕ್ಷಣೆ ಮಾಡಿ ತಂದಂಥ ಜೇನನ್ನು ಯಾವ ರೀತಿ ನಾವು ಬಿಡ್ತೀವಿ ಅಂತ ತುಂಬ ಜನ ಕ್ವಶನ್ ಕೇಳಿದ್ರಿ. ಹಂಗಾಗಿ ಅವ್ರಿಗೆ ಈ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಚೀಲದಲ್ಲಿ ನಾನು ಬಂದಿಯಾಗಿ ತಂದಿರುವಂಥ ಜೇನಿದೆ. ಕೇವಲ 5-10 ನಿಮಿಷ ಒಳಗಡೆ ನಾನು ಅದನ್ನು ಡಿಸ್ಪ್ಯಾಚ್ ಮಾಡ್ತಾ ಇದ್ದೀನಿ. ಒಂದು ಅರಣ್ಯ ಪ್ರದೇಶ ಇದು. ಈ ಅರಣ್ಯ ಪ್ರದೇಶದಲ್ಲಿ ನೋಡಿ, ಈ ರೀತಿ ಒಂದು ಜಾಗ, ಆ ಜಾಗದಲ್ಲಿ ಈ ತಂತಿನ ರಿಮೂವ್ ಮಾಡ್ತೀನಿ. ನೋಡಿ, ಇಲ್ಲೆಲ್ಲ ಜೇನುಹುಳುಗಳು ಇದ್ರೊಳಗಡೆ ಇವೆ. ನೋಡಿ, ಈ ರೀತಿ ಆ ಬಾಯಿನ ಓಪನ್ ಮಾಡಿ, ಏನು ಜೇನುಹುಳುಗಳು ಇದೆಯಾ ಆ ಚೀಲದ ಬಾಯನ್ನು ಓಪನ್ ಮಾಡಿ ಒಂದು ಯಾವ್ದಾರು ಸ್ಥಳದಲ್ಲಿ ಈ ರೀತಿ ಇಡಬೇಕು. ಎಕ್ಸಾಂಪಲ್, ಇದನ್ನು ನಾನು ಹೀಗೆ ಇಡ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಈ ತಂತಿನ ಈ ಭಾಗದಲ್ಲಿ ಎಲ್ಲಾದರೂ ಅದನ್ನು ಹಾಗೆ ಸ್ವಲ್ಪ ಹೋಲ್ಡಿಂಗ್ ಕೊಕ್ಕೆ ಥರ ಮಾಡಿ ನೇತಾಕ್ತೀನಿ. ಇಷ್ಟೇ ಮಾಡಬೇಕಾಗಿದೆ, ಇಷ್ಟೇ. ನೋಡಿ, ನೋಡಿದ್ರಲ್ಲ, ಈಗೆಲ್ಲ ಜೇನುಹುಳುಗಳು ಹೊರಗಡೆ ಬರ್ತವೆ. ಬೆಳಿಗ್ಗೆ ಬಂದು ಎಲ್ಲಾದರೂ ಹೋಗಿ ಅವು ಗೂಡು ಕಟ್ಕೊಂಡು ಬದುಕು ಕಟ್ಕೋತವೆ. ಬಂಧುಗಳೇ, ನೀವು ಕೂಡ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ವಾಸಸ್ಥಳದಲ್ಲಿ ಜೇನಿದ್ರೆ ದಯವಿಟ್ಟು ಅದನ್ನು ಕೊಲ್ಲಬೇಡಿ, ಅದನ್ನು ಸಂರಕ್ಷಣೆ ಮಾಡಿ. ನಿಮಗೆ ಗೊತ್ತಿರೋವಂಥವ್ರು ಯಾರಾದರೂ ಅಕ್ಕಪಕ್ಕ ಇರ್ತಾರೆ, ಜೇನು ರಕ್ಷಣೆ ಮಾಡುವಂಥವ್ರು, ಜೇನು ಕೃಷಿ ಮಾಡುವಂಥವ್ರು, ಅವ್ರಿಗೆ ತಿಳಿಸಿ ಅದನ್ನು ರಕ್ಷಣೆ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಈ ಭೂಮಿಯಲ್ಲಿ ಜೇನು ಈ ಏನು ಪ್ರಕೃತಿಯಲ್ಲಿ ಒಂದು ಭಾಗನೋ ಅದೇ ರೀತಿ ದೈವಿಕ ಗುಣನೂ ಕೂಡ. ಜೇನು ಅಂತಿದ್ದಂಗೆ ನಾವು ಭದ್ರಕಾಳಿ, ಆದಿಶಕ್ತಿ ಅಂತ ಕರಿತೀವಿ. ಹಾಗಾಗಿ ಆ ಲಕ್ಷ್ಮೀ ಸ್ವರೂಪವಾದ ಜೇನನ್ನ ಕೊಂದು ಪಾಪ ಕಟ್ಕೋಬೇಡಿ, ನೀವು ಅದನ್ನ ರಕ್ಷಣೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಇದನ್ನ ರಕ್ಷಣೆ ಮಾಡಿಸಿದಂತಹ ಈ ಕಂಪನಿಯ ಎಲ್ಲ ಒಂದು ಆಡಳಿತ ಸಿಬ್ಬಂದಿಗೆ ಹಾಗೂ ಇದು ಸಹಕಾರ ನೀಡಿದಂತಹ ಎಲ್ಲ ಸಿಬ್ಬಂದಿಗಳಿಗೆ, ಅದೇ ರೀತಿ ನಮಗೆ ಸುರಕ್ಷಿತವಾದ ಒಂದು ಕ್ರೈನ್ ಸಪೋರ್ಟ್ ಕೊಟ್ಟಂತ ಮುರುಘಾ ಕ್ರೈನ್ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಇದುವರೆಗೂ ನೋಡಿದ್ದಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಬಂಧುಗಳೇ, ನೋಡಿ ಖುಷಿ ಪಡೋದ್ಕಿಂತ ಈ ವಿಡಿಯೋನ ನಾಲ್ಕಾರು ಜನಕ್ಕೆ ಶೇರ್ ಮಾಡಿ. ಅಕಸ್ಮಾತ್ ಒಂದು 4 ಜೇನು ಗೂಡುಗಳನ್ನ ರಕ್ಷಣೆ ಮಾಡಿಸುವಂತ ಪುಣ್ಯ ನಿಮಗ್ ಬರುತ್ತೆ. ಇದುವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.